Kadaba taluk panchayat ಕಚೇರಿಯಲ್ಲಿ ಮಂಗಳೂರು ಲೋಕಾಯುಕ್ತ ಉಪ ಪೊಲೀಸ್ ಅಧೀಕ್ಷಕ ಶ್ರೀ ಸುರೇಶ್ ಕುಮಾರ್ ಪಿ ಅವರ ನೇತೃತ್ವದಲ್ಲಿ ಸಾರ್ವಜನಿಕ ಜನ ಸಂಪರ್ಕ ಸಭೆ ನಡೆಯಿತು. ಈ ಸಭೆಯಲ್ಲಿ ಸಾರ್ವಜನಿಕರಿಂದ ಒಟ್ಟು 9 ಅರ್ಜಿಗಳು ಸ್ವೀಕರಿಸಲ್ಪಟ್ಟವು. ಲೋಕಾಯುಕ್ತ ಅಧಿಕಾರಿಗಳು ಪ್ರತಿಯೊಂದು ಅರ್ಜಿಯನ್ನು ಪರಿಶೀಲಿಸಿ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳಿಗೆ ಮಾರ್ಗದರ್ಶನ ನೀಡಿದರು. 9 ಅರ್ಜಿಗಳಲ್ಲಿ 4 ಅರ್ಜಿಗಳು ಕಂದಾಯ ಇಲಾಖೆಗೆ, 2 ಅರ್ಜಿಗಳು ಸರ್ವೆ ಇಲಾಖೆಗೆ, 1 ಅರ್ಜಿ ಪಿಡಬ್ಲ್ಯೂಡಿ ಇಲಾಖೆಗೆ, 1 ಅರ್ಜಿ ಸಾರಿಗೆ ಇಲಾಖೆಗೆ, 1 ಅರ್ಜಿ ಪಂಚಾಯತ್ ಇಲಾಖೆಗೆ ಸಂಬಂಧಿಸಿದ್ದವು. ಅದೇ ರೀತಿ 2 ದಾಖಲೆ ಸಂಬಂಧಿತ ಅರ್ಜಿಗಳನ್ನು ಸ್ಥಳದಲ್ಲಿಯೇ ಕುಡಿಸುವ, ಡಿಸ್ಪೋಸ್ ಕ್ರಮ ಕೈಗೊಳ್ಳಲಾಯಿತು. ಮಿಕ್ಕ ಅರ್ಜಿಗಳ ಬಗ್ಗೆ ಸಂಬಂಧಿಸಿದ ಇಲಾಖೆಗೆ ಲೋಕಾಯುಕ್ತರಿಂದ ಸೂಕ್ತ ಸೂಚನೆಗಳನ್ನು ನೀಡಲಾಯಿತು. ಸಾರ್ವಜನಿಕ ಜನ ಸಂಪರ್ಕ ಸಭೆಯಲ್ಲಿ ಕಡಬ ತಹಶೀಲ್ದಾರ್ ಪ್ರಭಾಕರ ಕಾಜೂರೆ, ಕಡಬ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಭಂಡಾರಿ ಹಾಗೂ ವಿವಿಧ ಇಲಾಖೆಗಳ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಒಂದು ಆಸಕ್ತಿ ವಹಿಸಿ ನಮ್ಮ ಭೂ ದಾಖಲೆಗಳೇನಿದೆ ನಮ್ಮ ರೆಕಾರ್ಡ್ ರೂಮ್ನಲ್ಲಿ ಹೋಗಿ ಹುಡುಕಿದರೆ ಅದು ಒಂದು 10-15 ನಿಮಿಷದಲ್ಲಿ ಸಿಗ್ತದೆ. ಯಾಕೆಂತಂದರೆ ನಾವು ರೆಕಾರ್ಡ್ ರೂಮ್ನಲ್ಲಿ ಪ್ರತಿ ವರ್ಷವಾರು ಅಂದರೆ ಏನು ಇಯರ್ ವೈಸ್ ನಾವು ಅದನ್ನೆಲ್ಲ ರೆಕಾರ್ಡನ್ನ ಮೇಂಟೈನ್ ಮಾಡ್ತಾ ಇರ್ತೀವಿ. ಪರ್ಟಿಕ್ಯುಲರಾಗಿ ಯಾವ ವರ್ಷ ಅರ್ಜಿ ಕೊಟ್ಟಿದ್ದೀವಿ, ಯಾವ ಫೈಲು ಅನ್ನೋದು ನಮ್ಮ ರೆಕಾರ್ಡ್ ರೂಮ್ನಲ್ಲಿ ಇದ್ದವ್ರಿಗೆ 100% ಗೊತ್ತಿರ್ತದೆ. ನಾವು ಪರ್ಟಿಕ್ಯುಲರಾಗಿ ಹೋಗಿ ನಾವು ಆ ರ್ಯಾಕ್ನಲ್ಲೇ ತೆಗೆದು ಹುಡುಕ್ಬೋದು, ಅಷ್ಟು ಟ್ರೈನ್ಡ್ ಇರ್ತೀರಿ ನೀವು. ಅಂಥದ್ರಲ್ಲಿ ನಾವು ಈ ಥರ ಒಂದು ಸಣ್ಣ ಸಣ್ಣ ಪುಟ್ಟ ಕೆಲಸಗಳನ್ನು ನಾವು ನಿಧಾನ ಮಾಡಿದ್ರೆ ಏನಾಗ್ತದೆ, ಜನರಲ್ಲಿ ಒಂದು ಭ್ರಮ ನಿರಸನ ಆಗ್ತದೆ. ಭಾಳ ಮುಖ್ಯವಾಗಿ ನಾವು ಇಲ್ಲಿ ಪ್ರತಿ ತಾಲೂಕುಗಳಿಗೂ ನಾವು ಭೇಟಿ ಮಾಡಿ ಒಂದು ಅಹವಾಲು ಸಭೆ ಮಾಡೋ ಉದ್ದೇಶ ಏನು, ಈ ಥರದ ಒಂದು ಸಣ್ಣ ಪುಟ್ಟ ಕಂಪ್ಲೇಂಟ್ಗಳು ಇಲ್ಲೇ ಸಾಲ್ವ್ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡೋದು. ಅದರ್ವೈಸ್ ಬೇರೆ ಏನು ಕಂಪ್ಲೇಂಟ್ಸ್ ಬರ್ತದೆ, ಲೋಕಾಯುಕ್ತ ಸಂಬಂಧಪಟ್ಟ ಕಂಪ್ಲೇಂಟ್ಗಳಲ್ಲಿ ಅಲ್ಲಿ ಹೋಗ್ತದೆ. ಇನ್ನು ಬೇರೆ ನಮ್ಮ ಅದರ್ PC ಆ್ಯಕ್ಟ್ಗೆ ಸಂಬಂಧಪಟ್ಟಂಥ ಕೇಸ್ಗಳನ್ನು ನಾವು ಮಾಡ್ತೇವೆ. ಆದರೆ ಈ ಥರ ಸಣ್ಣ ಸಣ್ಣ ವಿಚಾರಗಳನ್ನು ನೀವು ಗಮನಹರಿಸಿ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಪ್ರತಿ ತಾಲೂಕುಗಳಿಗೆ ವಿಸಿಟ್ ಮಾಡಿ ನಿಮ್ಮನ್ನ ಎಲ್ಲರನ್ನೂ ಇಷ್ಟನ್ನೆಲ್ಲ ಜನರನ್ನ ಒಂದು ಕಡೆ ಸೇರಿಸಿ ನಾವು ಅರ್ಜಿ ಅದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳಿಲ್ಲ ಅಂದರೆ ಏನೂ ಪ್ರಯೋಜನ ಆಗಲಿಕ್ಕಿಲ್ಲ. ನೋಡಿ, ಅಲ್ಲಿ ಫಾರೆಸ್ಟ್ನವರು ಹೈವೇನಲ್ಲಿ ಸ್ಕೈ ವಾಕ್ ಮಾಡಲಿಕ್ಕೆ ಅವರು ಪಿಲ್ಲರ್ ಕಟ್ತಾ ಇದ್ದಾರೆ. ಪಿಲ್ಲರ್ ಆಗಿ ಹೆಚ್ಚು ಕಡಿಮೆ ಒಂದು ಪಿಲ್ಲರ್ ಆಗಲಿಕ್ಕೆ ಏನಿಲ್ಲ ಅಂದರೂ ಕನಿಷ್ಠ ಒಂದು ಕ್ಯೂರಿಂಗ್ ಟೈಮ್ ತಗೊಂಡ್ರು ಒಂದು ತಿಂಗಳಂತೂ ಬೇಕೇ ಬೇಕು. ಒಂದು ತಿಂಗಳಲ್ಲಿ ನಮ್ಮ ಜಾಗ ಅಂತ ನಮಗೆ ಗುರ್ತಿಡಲಿಲ್ಲ ಅಂತ ಹೇಳಿದ್ರೆ, ಅದು ನಮ್ಮ ಜಾಗ ಅಂತೇಳಿ ನಾವು ಐಡೆಂಟಿಫೈ ಮಾಡಲಿಲ್ಲ ಅಂದರೆ, ನಂತರ ಅದು ಇದು ನಮ್ಮ ಜಾಗ ಇಲ್ಲಿ ಕಟ್ಟಬೇಡಿ ಅಂತ ಹೇಳಿದ್ರೆ ಏನು ಅರ್ಥ ಏನಿದೆ ಅದಕ್ಕೆ? ಸರ್ಕಾರದ ಹಣ ಪೋಲಲ್ಲ, ಸರ್ಕಾರದ ಹಣ ಅಂದರೆ ನಮ್ಮದೇ ಹಣ ಅಲ್ವಾ? ನೀವು ಮುಂಚೆನೇ ಅವರು ಜಾಗ ಗುರುತು ಮಾಡಿ ಕೆಲಸ ಸ್ಟಾರ್ಟ್ ಮಾಡುವಾಗಲೇ ಇಲ್ಲ ಇದು ಫಾರೆಸ್ಟ್ ಒಳಗಡೆ ಬರ್ತದೆ, ವೈಲ್ಡ್ ಲೈಫಿಗೆ ಬರ್ತದೆ, ಇಲ್ಲಿ ಮಾಡಬೇಡಿ ಅಂತ ಹೇಳಿದರೆ ಅಟ್ಲೀಸ್ಟ್ ಅವ್ರ ಸಮಯ ಹಣ ಎರಡೂ ಉಳಿತಾಯ ಆಗ್ತಿತ್ತು. ಈಗ ನಾವು ಅರ್ಧಂಬರ್ಧ ಕೆಲಸ ಮಾಡಿದ್ವಿ, ಈಗ ಈ ಜಾಗದಲ್ಲಿ ಬೇಡ ಅಂತ ಹೇಳಿದರೆ ಅದಕ್ಕೆ ಅರ್ಥನೇ ಇರೋದಿಲ್ಲ. ಈ ಥರದ ನಮ್ಮ ಒಂದು ಸಣ್ಣ ನಿರ್ಲಕ್ಷ್ಯತನ ತುಂಬ ಹೊರೆಯಾಗಿ ಪರಿಣಾಮ ಬೀರ್ತದೆ. ಮತ್ತು ಇನ್ನು ಅರ್ಜಿಗಳು ಕೊಟ್ಟಂಥ ಸಾರ್ವಜನಿಕರು ಏನಿರ್ತಾರೆ, ಅದಕ್ಕೆ ನಾವು ಖಂಡಿತವಾಗಿ ಒಂದು ಅಕ್ನಾಲಜ್ಮೆಂಟ್ನ ಕೊಡಲೇಬೇಕು. ಯಾವುದೇ ಒಂದು ಅರ್ಜಿ ಕೊಡಲಿ, ಆ ಅರ್ಜಿ ನಮಗೆ ವಿಲೇವಾರಿ ಮಾಡಲಿಕ್ಕೆ ಇಂತಿಷ್ಟು ದಿನ ಅಂತೇಳಿ ನಿಗದಿ ಮಾಡಿರ್ತಾರೆ. ಆ ನಿಗದಿತ ದಿನದೊಳಗಡೆ ನಾವು ಅರ್ಜಿಯನ್ನು ವಿಲೇವಾರಿ ಮಾಡಿ ಅವರಿಗೆ ಒಂದು ನಿಮ್ಮ ಕೈಲಿ ನಮ್ಮ ಹಂತದಲ್ಲಿ ಇಲ್ಲ, ಇದು ವಿಲೇವಾರಿ ಆಗಲ್ಲ ಅಂದರೆ ನೀವು ಅವರಿಗೆ ನೇರವಾಗಿ ಒಂದು ಹಿಂಬರವನ್ನು ಕೊಟ್ಟು ನೀವು ನಿಮ್ಮ ಜವಾಬ್ದಾರಿಯಿಂದ ಮುಕ್ತರಾಗ್ಬೋದು. ಇಲ್ಲಾಂದರೆ ನೀವು ಸುಮ್ಮನೆ ಅರ್ಜಿಯನ್ನು ತಗೊಂಡು ನಿಮ್ಮಲ್ಲೇ ಇಟ್ಕೊಂಡಿದ್ರೆ ಅದಕ್ಕೇನೂ ಪ್ರಯೋಜನ ಇಲ್ಲ. ಮತ್ತು ಇನ್ನು ಬೇರೆ ಇನ್ನು ನಾವು ಇಲ್ಲೇ ನೋಡಿದಂಥ ವಿಚಾರ ಅಂತ ಹೇಳಿದ್ರೆ, ಈಗ ಪುತ್ತೂರಿಂದ ಮತ್ತು ಈ ಕಡೆ ಸುಳ್ಯದಿಂದ ನಮ್ಮ ಕಡಬ ಹೊಸದಾಗಿ ತಾಲೂಕಾಗಿದೆ. ಆ ಕೆಲವೊಂದು ವಿಲೇಜ್ಗಳನ್ನ ಡಿವೈಡ್ ಮಾಡಿ ಕಡಬ ತಾಲೂಕಿಗೆ ಸೇರಿಸಿದ್ದಾರೆ. ಅಲ್ಲಿಯ ರೆಕಾರ್ಡ್ಸ್ಗಳನ್ನೆಲ್ಲ ನೀವು ನಿಮ್ಮ ಜವಾಬ್ದಾರಿ, ನಿಮ್ಮ ವ್ಯಾಪ್ತಿಗೆ ಏನು ಬರ್ತದೆ ಅದನ್ನು ನೀವು ಆ ಡಿವೈಡ್ ಆಗಿ ಬಂದಂಥ ಜಾಗವನ್ನು ಮತ್ತು ದಾಖಲಾತಿಗಳನ್ನು ನೀವು ನಿಮ್ಮ ತಾಲೂಕಿಗೆ ತರಿಸ್ಕೊಳ್ಳೋದು, ಇಲ್ಲಿ ಅದನ್ನು ಮೇಂಟೈನ್ ಮಾಡೋದು ನಿಮ್ಮ ಜವಾಬ್ದಾರಿ. ಆ ಕೆಲಸಕ್ಕೆ ಅವರು ಪುತ್ತೂರಿಗೆ ಹೋಗೋದು, ಒಂದು ಸಾರಿ ಸುಳ್ಯಕ್ಕೆ ಹೋಗೋದು, ಈ ಥರದ್ದು ಸಣ್ಣ ಕೆಲಸಗಳಿಗೂ ಅವ್ರನ್ನ ಅಲ್ಲಿ ಇಲ್ಲಿ ಸುತ್ತಿಸೋದು ಸರಿಯಲ್ಲ. ಮತ್ತು ನಿಮಗೆ ಗೊತ್ತಿರ್ಬೋದು, ಬರೀ ಇದು ಎಂಥದದು ಹಣ ತಗೊಂಡ್ರೆ ಮಾತ್ರ ಲಂಚ, ದುಡ್ಡು ತಗೊಂಡ್ರೆ ಮಾತ್ರ ನಾವು ಇದು ಅಂತೇಳಿ ಖಂಡಿತ ಅಲ್ಲ. ನೀವು ನಿಮ್ಮ ಕೆಲಸದಲ್ಲಿ ನಿಧಾನ ಮಾಡಿದರೆ, ದುರಾಡಳಿತ ಮಾಡಿದರೆ, ಅಥವಾ ಪಕ್ಷಪಾತ ಮಾಡಿದರೆ ಅದಕ್ಕೂ ಸಹಿತ ಅದು ಲೋಕಾಯುಕ್ತ ಕಾಯ್ದೆ ಅಡಿ ನಿಮ್ಮದು ಅಪರಾಧ ಆಗ್ತದೆ, ತಪ್ಪಾಗ್ತದೆ. ಹಾಗಾಗಿ ನೀವು ಏನು ಕೆಲಸ ಮಾಡ್ತೀರಿ ಅದನ್ನು ಸ್ಪಷ್ಟವಾಗಿರಬೇಕು, ನಿಮ್ಮ ಪಾರದರ್ಶಕತೆ ಇರಬೇಕು. ಅದರಲ್ಲಿ ನೀವೇನು ಕೆಲಸ ಮಾಡ್ತೀರೋ ಅದರಲ್ಲಿ ಕ್ಲಿಯರ್ ಆಗಿರಬೇಕು. ನೋಡಿ, ಅವರು 5-6 ಕಂಪ್ಲೇಂಟ್ ಹೇಳಿದರು, ಅದು ಭಾಳ ಭಾಳ ಸಣ್ಣ ಕಂಪ್ಲೇಂಟ್ಗಳು. ಅದನ್ನು ನಾವು ಅಲ್ಲೇ ಅವ್ರಿಗೆ ಕರೆಕ್ಟಾಗಿ ಕ್ಲಾರಿಫೈ ಮಾಡುವಾಗ, ಈಗ ಗ್ರಾಮ ಪಂಚಾಯತಿ ಮಟ್ಟದಲ್ಲಾದರೆ ಪ್ರತಿ ತಿಂಗಳು ಸಭೆಗಳಾಗ್ತದೆ, ವಾರ್ಡ್ ಮಟ್ಟದಲ್ಲಿ ಸಭೆಗಳಾಗ್ತವೆ. ಅಲ್ಲೇ ನೀವು ಅವರಿಗೆ ಮನವರಿಕೆ ಮಾಡಿದ್ರೆ ಅವರು ಇಲ್ಲಿ ತನಕ ಬರೋಂಥ ಅವಶ್ಯಕತೆಯೇ ಇರುವುದಿಲ್ಲ. ಈ ಥರ ಒಂದು ಸಣ್ಣ ಸಣ್ಣ ವಿಚಾರಗಳ ಬಗ್ಗೆ ನೀವು ದಯವಿಟ್ಟು ಗಮನ ಹರಿಸ್ಬೇಕು. ಈ ಒಂದು ಸಭೆಯ ಒಂದು ಉದ್ದೇಶ ಈಡೇರಬೇಕಂದ್ರೆ ಎಲ್ಲ ಅಧಿಕಾರಿಗಳು ಸಹಕಾರ ಮಾಡಬೇಕು. ಲೋಕಾಯುಕ್ತ ಸಂಸ್ಥೆ ಈ ಒಂದು ಏನಿದೆ ಅಹವಾಲು ಸಭೆ, ಅದನ್ನು ಯಶಸ್ವಿ ಮಾಡಲಿಕ್ಕೆ ಬರೀ ನಾವು ಮಾತ್ರ ಪ್ರತಿ ತಿಂಗಳು ಇಲ್ಲಿ ಬಂದು ಮೀಟಿಂಗ್ ಮಾಡಿದ್ರೆ ಆಗೋದಿಲ್ಲ. ನೀವು ಅದಕ್ಕೆ ಸ್ಪಂದಿಸಬೇಕು ಮತ್ತು ಏನು ಅರ್ಜಿಗಳು ಬರ್ತವೆ ಅದನ್ನು ಆದಷ್ಟು ಬೇಗ ವಿಲೇವಾರಿ ಮಾಡಲಿಕ್ಕೆ ನೀವು ಪ್ರಯತ್ನ ಮಾಡಬೇಕು. ಮತ್ತು ನಿಮ್ಮ ಆಫೀಸ್ ಪ್ರಿಮಿಸಸ್ಸಲ್ಲಿ ನಿಮ್ಮ ಏನು ಕಚೇರಿ ಹೊರಗಡೆ ಇರ್ಬೋದು, ಒಳಗಡೆ ಇರ್ಬೋದು, ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು. ನಾವು ನೋಡಿ ಇಷ್ಟು ದೊಡ್ಡ ಬಿಲ್ಡಿಂಗ್ ಮಾಡಿದ್ದೀವಿ, ಈ ನಮ್ಮ ತಾಲೂಕು ಬಿಲ್ಡಿಂಗು.
ಕೆಲವು ತಾಲೂಕುಗಳಿಗೆ ನೋಡಿದ್ರೆ ನಿಮ್ಮದು ಇಷ್ಟು ಒಳ್ಳೆ ಬಿಲ್ಡಿಂಗ್ಗಳು ಎಲ್ಲೂ ಬೇರೆ ಕೆಲವು ತಾಲೂಕುಗಳಿಗೆ ಇರುವುದೇ ಇಲ್ಲ. ಆದರೆ ನಾವು ಇದನ್ನು ಸರಿಯಾಗಿ ಮೇಂಟೈನ್ ಮಾಡಬೇಕು. ಅಲ್ಲಿ ನಮ್ಮ ಬಿಲ್ಡಿಂಗ್ದು ಆ ಮೂಲೆಯಲ್ಲಿ ನಾವು ನೋಡಿದರೆ ಅದಕ್ಕೆ ಈ ಇದ್ರದ್ದು ಏನು ಪರಿಸ್ಥಿತಿ ಅಂತೇಳಿ ಗೊತ್ತಾಗ್ತದೆ. ದಯವಿಟ್ಟು ಇಲ್ಲಿ ಯಾರು ಕಸ್ಟೋಡಿಯನ್ ಇರ್ತೀರಿ ಬಿಲ್ಡಿಂಗ್ದು, ಬಹುಶಃ ತಹಸೀಲ್ದಾರೇ ಇರ್ಬೋದು. ದಯವಿಟ್ಟು ನೀವು ವಾರದಲ್ಲಿ ಒಂದಿನ ಯಾವಾಗಾದ್ರೂ ಸುಮ್ಮನೆ ಸರ್ಪ್ರೈಸಾಗಿ ಒಂದು ರೌಂಡು ನಿಮ್ಮ ಎಲ್ಲ ಬಿಲ್ಡಿಂಗ್ಗಳನ್ನ ತಿರುಗಿದ್ರೆ ಗೊತ್ತಾಗ್ತದೆ. ನೋಡಿ, ನಾನು ಆ ನಲ್ಲಿ ಸೋರ್ತಾ ಇತ್ತು, ಅದನ್ನು ನಿಲ್ಲಿಸ್ಲಿಕ್ಕೆ ಹೋದೆ, ಆ ನಲ್ಲಿನ ಕಳಚಿ ಬಿತ್ತು ನನ್ನ ಶರ್ಟ್ ಮೇಲೆ. ನಾನು ಬೆಳಗ್ಗೆ ಒದ್ದೆ ಆಗಿ ಬಂದೆ. ನಾನು ಇಷ್ಟು ಬಿಲ್ಡಿಂಗು ಇಷ್ಟು ಚಂದ ಇದಿದೆ, ಅದನ್ನು ನಾವು ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ ಅಂದ್ರೆ ಏನು ಪ್ರಯೋಜನ? ಹಾಗಾಗಿ ನೀವೆಲ್ಲರೂ ಈ ಒಂದು ಸಭೆಗೆ ಆಗಮಿಸಿದಿರಿ. ನಿಮ್ಮ ಏನು ನಿಮ್ಮ ನಿಮ್ಮ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ನಾವು ಕೆಲವೊಂದು ವಿಚಾರಗಳನ್ನು ನಿಮ್ಮ ಹತ್ರ ಚರ್ಚೆ ಮಾಡಿದ್ದೀವಿ. ಸಾರ್ವಜನಿಕರ ಕಂಪ್ಲೇಂಟ್ ಸಲುವಾಗಿ ತಾವೆಲ್ಲರೂ ಸಹಕಾರ ಮಾಡಿದ್ದೀರಿ. ನಮ್ಮ ಲೋಕಾಯುಕ್ತ ವತಿಯಿಂದ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈ ಇವತ್ತು ಏನು ಚರ್ಚೆ ಆಗಿದೆ ವಿಚಾರಗಳನ್ನು ನಾವು ಒಂದು ಕಾಲಮಿತಿಯನ್ನು ಕೊಟ್ಟಿದ್ದೇವೆ. ಒಂದು 15 ದಿನ, ಒಂದು 20 ದಿನದೊಳಗಡೆ ಅದಕ್ಕೆ ನಾವು ಪರಿಹಾರ ಕೊಡ್ತೀವಿ ಅಂತೇಳಿ ನೀವು ಹೇಳಿದ್ರ ಮೇಲೆ ನಾವು ಅವ್ರಿಗೆ ಒಂದು ಅಶೂರೆನ್ಸ್ ಮಾಡಿರ್ತೇವೆ, ಭರವಸೆ ಕೊಟ್ಟಿರ್ತೀವಿ. ನೀವು ಮಾಡಲಿಲ್ಲ ಅಂತಂದರೆ ಅದು ನಾವು ಮಾಡೋದಿಲ್ಲ ಅಂತೇಳಿ ಆಗ್ತದೆ. ಸೊ ಹಾಗಾಗಿ ಅವ್ರು ಏನು ಭರವಸೆ ಕೊಟ್ಟಿದ್ದಾರೆ ಅಷ್ಟರ ಕಾಲಮಿತಿ ಒಳಗಡೆ ನೀವು ಅದನ್ನು ಈಡೇರಿಸಬೇಕು ಅಂತೇಳಿ ನಾನು ಈ ಮೂಲಕ ಕೋರ್ಕೊಳ್ತಾ, ಒಟ್ಟು 9 ಅರ್ಜಿಗಳು ಬಂದಿದ್ದಾವೆ. ಅದರಲ್ಲಿ ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಂತೆ 4, ಸರ್ವೆ ಇಲಾಖೆಗೆ ಸಂಬಂಧಪಟ್ಟಂತೆ 2, 1 PWDಗೆ, 1 KSRTC, 1 panchayat. ಇಷ್ಟು ಅರ್ಜಿಗಳು ಬಂದಿದ್ದಾವೆ. ನಾವು ಅವ್ರಿಗೆ ಕನ್ಸರ್ನ್ಡ್ ಇವ್ರಿಗೆ ಹೇಳಿದ್ದೀವಿ, ಇಲ್ಲೇ ಇದ್ದಾರೆ. ಅದನ್ನು ಅವ್ರಿಗೆ ನಾವು ಟೈಮ್ ತೊಗೊಂಡಿದ್ದಾರೆ. ಕೆಲವೊಂದು ಒಂದು 2 ವಿಚಾರಗಳು ಇಲ್ಲೇ ಕ್ಲೋಸ್ ಆಗಿದೆ. ಅದೊಂದೆರಡು ರೆಕಾರ್ಡ್ ಬೇಕಾಗಿತ್ತು, ಅದು ಅರ್ಜಿಗೆ ಅದನ್ನು ಇಲ್ಲೇ ಕೊಡಿಸಿದ್ದಾರೆ ಅವರು. ಅವ್ರಿಗೆ ತಗೊಂಡು ಹೋಗಿದ್ದಾರೆ. ಅವರು ಅರ್ಜಿದಾರರು ಇದ್ದಾರೆ ಏನೋ ಗೊತ್ತಿಲ್ಲ, ಹೊರಗಡೆ ತಗೊಂಡು ಹೋಗಿದ್ದಾರೆ. ಇನ್ನು ಕೆಲವು KSRTC ಅವರಿಗೆ ಇದ್ದಾರೆ, ಅವರು ಸಹಿತ ಇಲ್ಲಿ ಆ ಬಸ್ ನಿಲುಗಡೆ ಬಗ್ಗೆ ಅವರು ಸಹಿತ ಅದಕ್ಕೆ ಸೂಕ್ತವಾದಂಥ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಫಾಲೋ ಅಪ್ ಮಾಡ್ತೇವೆ. ಅದು ಬಿಟ್ಟರೆ ನಾವು ಅವ್ರಿಗೆ ಬೇರೆ ಇನ್ನು ಪಂಚಾಯತಿಗೆ ಸಂಬಂಧಪಟ್ಟಂತೆ ಮತ್ತು ಸರ್ವೆ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂತೆ ನಾವು ಅವ್ರು ಹೇಳಿದ್ದೀವಿ. ಯಾಕೆಂದರೆ ಅದೆಲ್ಲ ನಾಳೆ ನಾಳಿದ್ದಾಗೋ ಕೆಲಸ ಅಂತ ಅಲ್ಲ, ಅದು ಸ್ವಲ್ಪ ಟೈಮ್ ತೊಗೊಳ್ತದೆ. ಆ ಕಾಲಮಿತಿ ಒಳಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು.
ಸ್ಥಳದಲ್ಲಿ ಎರಡು ಅರ್ಜಿ ಇದಾವೆ ರೀ. ಸ್ಥಳದಲ್ಲಿ ಎರಡು ಅರ್ಜಿ ಇದಾವೆ ರೀ.
ಹೌದೌದು.